ಶಕ್ತಿ ನಿಲ್ಲು, ಈಗಲೇ ಶೂಟ್ ಮಾಡಿಬಿಡುತ್ತೇನೆ.
ಅತ್ತಿಗೆ, ಪೊಲೀಸರು ನಮ್ಮನ್ನು ಹಿಡಿಯಲು ಬಂದಂತೆ ಕಾಣುತ್ತದೆ. ನೀನು ಅಣ್ಣನನ್ನು ಕರೆದುಕೊಂಡು ಇಲ್ಲಿಂದ ಮರೆಯಾಗಿ ಆ ಕಡೆಗೆ ಓಡಿ ಹೋಗು.
ಖಂಡಿತವಾಗಿಯೂ ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ನೀನಿಲ್ಲದೆ ಹೇಗೆ ಬಾಳಲು ನಾನು?
ಹಾಗೆ ಹಠ ಹಿಡಿಯುವ ಸಮಯವಿದಲ್ಲತ್ತಿಗೆ. ನಾನು ಜೈಲಿಗೆ ಹೋಗುವುದಂತೂ ಖಂಡಿತ. ಪೊಲೀಸರ ಜೊತೆಯೇ ನಾನು ಬಿಡುಗಡೆಯಾಗಿ ಬರುತ್ತೇನೆ. ನೀವೇನು ಚಿಂತಿಸಬೇಡರಿ. ಆದರೆ ನೀವಿಲ್ಲಿದ್ದರೆ ನೀವು ಕೂಡ ನನ್ನ ಜೊತೆ ಕಾರ್ಯಾಗೃಹ ನೋಡಬೇಕಾಗುತ್ತದೆ.
ನೋಡಪ್ಪ, ನಿನ್ನನ್ನು ಬಿಟ್ಟು ನಾನು ಎಲ್ಲಿ ಹೋಗೋದಿಲ್ಲ. ನಿನ್ನ ಜೊತೆ ಸಾಯಲಿಕ್ಕೆ ಸದಾ ಸಿದ್ಧರು ನಾವು. ಆದ್ರೆ ನಿನ್ನನ್ನು ಮಾತ್ರ ಆ ಪಾಪಿಗಳ ಕೈಯಲ್ಲಿ ಕೊಟ್ಟು ಹೋಗಲಾರೆವು ನಾವು.
ಈ ನಿನ್ನ ಮೈದುನ ಜೈಲಿಗೆ ಹೋಗುತ್ತಾನೆಂದು ದುಃಖಿಸಿ ಕಂಬನಿ ಮಿಡಿಯಬೇಡಮ್ಮ. ನಾನಿಲ್ಲದ ಸಮಯದಲ್ಲಿ ಯಾವನಾದರೂ ಬೆಳಕಿನ ಮಗನ ಮೇಲೆ ಕಣ್ಣು ಹಾಕಿದರೆ ಅವರ ಎಣ ಮಣ್ಣಗಾಕುತ್ತೀನಿ, ಅದು ಸತ್ಯ. ಆದರೆ ಅಣ್ಣನನ್ನು ಬೇಗ ಆಸ್ಪತ್ರೆಗೆ ಒಯ್ಯಲೇಬೇಕು. ನಾನು ಹೋಗತ್ತಿಗೆ, ಪೊಲೀಸರು ಈ ಕಡೆಗೆ ಓಡಿ ಬರುತ್ತಿದ್ದಾರೆ.
ಎಲ್ಲರೂ ಸೇರಿ ನಾವು ಎಲ್ಲರೂ ತಪ್ಪಿಸಿಕೊಳ್ಳೋಣ.
ಕೊಲೆ ಮಾಡಿ ಹೋಗಿನಂತೆ ಎಲ್ಲಿಯಾದರೂ ತಪ್ಪಿಸಿಕೊಳ್ಳುವುದು ಈ ಗಂಡಸಿನ ಲಕ್ಷಣವಲ್ಲತ್ತಿಗೆ. ನಿನ್ನ ಹಂತ ನೂರಾರು ಗುಂಡಿಗಳ ಕುತ್ತಿಗೆ ಕೊಯ್ತೀನಿ. ಮತ್ತೆ ಜೈಲಿಗೆ ಹೋಗಿ ಮರಳಿ ಬರುತ್ತೇನೆ. ನಾನು ಜೀವ ನಿಂತಿರುವುದೇ ಸತ್ಯಕ್ಕಾಗಿ. ಹೋಗಮ್ಮ, ಹೋಗಮ್ಮ. ಆದರೆ ಒಂದು ಮಾತು ಅತ್ತಿಗೆ,
ಏನದು?
ಯಮನಾಳನನ್ನು ಮಾತ್ರ ಸರಿಯಾಗಿ ನೋಡಿಕೊ. ಹೋಗತ್ತಿಗೆ, ಪೊಲೀಸರು ಈ ಕಡೆ. ಹೋಗಮ್ಮ, ಹೋಗು. ಹೋಗದಿದ್ದರೆ ನಿನಗೆ ಮುನ್ನಾಡಿಯಾಗಿದೆ. ಘಾತ ಮಾಡಿದೆ ಇನ್ಸ್ಪೆಕ್ಟರ್.
ಮೋಸ ಮಾಡುವುದಷ್ಟು ಏಕೆ? ಹುಲಿಯಂತೆ ತಪ್ಪಿಸಿಕೊಂಡು ಓಡಿ ಹೋಗುವ ನಿನ್ನನ್ನು ಈ ಬೋರ್ಡಿಗಾರಿಸಿ ನಿನ್ನನ್ನು ಅರೆಸ್ಟ್ ಮಾಡಿ ಒದ್ದು ಲಾಕಪ್ಪಿಗೆ ಹಾಕಲಿಕ್ಕೆ ಬಂದಿದ್ದೇನೆ.
ಯಾರನ್ನ ಒದೆಯುತ್ತೀಯ ಇನ್ಸ್ಪೆಕ್ಟರ್? ನಿನ್ನಿಂದ ತಪ್ಪಿಸಿಕೊಂಡು ಓಡಿ ಹೋಗಲು ನಾನೇನು ನಿನ್ನಂತೆ ಹೇಡಿಯಲ್ಲ. ಸಮಾಜಕ್ಕೆ ಅನ್ಯಾಯ ಬಗೆದವರನ್ನು ಇಂಥ ನೂರಾರು ಮಂದಿ ಕೊಲೆ ಮಾಡುತ್ತೀನಿ. ಮತ್ತೆ ನಾನೇ ಸರ ಮನೆಗೆ ಹೋಗುತ್ತೀನಿ. ಆದರೆ ಲಂಚ ತಿಂದು ಕೆಲಸ ಮಾಡಿ ಈ ಶಕ್ತಿಗೆ ಅಲ್ಲದ ಶಬ್ದಗಳನ್ನು ಮಾತನಾಡಿದರೆ ನ್ಯಾಯ ದೇವತೆಯಂತಿರುವ ಈ ನಿನ್ನ ಕಾಕಿ ಬಟ್ಟೆ.
ಕಳಿಸಿ ನಿನ್ನ ಮೈ ಚರ್ಮ ಸುಲಿಯಬೇಕಾಗಿತ್ತು. ಹುಷಾರು. ನೀನೊಬ್ಬ ಕಾನೂನು ಕಾಪಾಡುವ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಸುಮ್ಮನೆ ಗೊತ್ತಿದೆ.
ನನಗೆ ಎದುರು ಮಾತಾಡ್ತೀಯ? ಭದ್ರೇಗೌಡನ ಮನೆ ಪ್ರವೇಶಿಸಿ ನಿರಪರಾಧಿಯರನ್ನು ಕೊಲೆಗೈದು ನನಗೆ ಸೊಕ್ಕಿನಿಂದ ಮಾತಾಡ್ತೀಯ? ನಿನ್ನಂತ ಡಕಾಯಿತರಿಗೆ ಇದೇ ಲಾಠಿ.
ಇನ್ಸ್ಪೆಕ್ಟರ್, ನಿನ್ನಂತ ಲಂಚಕ್ಕಾಗಿ ಕೈ ಒಡ್ಡುವ ಈ ನಿನ್ನ ಬಡಿತ ನನಗೆ ತೃಣ ಸಮಾನ. ಆದರೆ ನೀನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿದ್ದರೆ ಮೊದಲಿನಿಂದ ನ್ಯಾಯ ಅನ್ಯಾಯ ವಿಚಾರಿಸಬೇಕಿತ್ತು. ನನ್ನಣ್ಣನನ್ನು ಯಾವ ಆಧಾರವಿದ್ದ ಇಲ್ಲದೆ ಕಟ್ಟಿ ಮೈ ತುಂಬವರೆ ಏಟು ಹಾಕಿ ಕಣ್ಣು ಕಿತ್ತಿದ್ದನಲ್ಲ ಗೌಡ, ಆವಾಗ ಎಲ್ಲಿ ಹೋಗಿತ್ತೋ ಈ ನಿನ್ನ ಪೊಲೀಸ್ ಲಾಠಿ? ನಿನ್ನ ಪೊಲೀಸ್ ಸ್ಟೇಷನ್ ಎದುರಿಗೆನ್ನೆ ಗಂಡದೆಯ ದೊರತಿಯಾದವಳನ್ನು ಶೀಲಗೆಡಿಸಿ ಅವನನ್ನು ಕೊಲೆಗೈದನಲ್ಲ ನೀಚ, ಎಲ್ಲಿ ಹೋಗಿತ್ತೋ ಈ ನಿನ್ನ ಪೊಲೀಸ್ ಲಾಠಿ? ಹಣದಾಸೆ ತೋರಿಸಿ ಅವಳ ಗಂಡನನ್ನು ರಂಡೆತನ ಮಾಡಿ ಅದೇ ಗಂಡನನ್ನು ನಿನ್ನ ಜೊತೆಯಲ್ಲಿ ಸ್ನೇಹ ಮಾಡಿ ಕೊಲೆಗೈದಿದ್ದನಲ್ಲವೇ? ಆಗ ಎಲ್ಲಿ ಹೋಗಿತ್ತೋ ಈ ನಿನ್ನ ಪೊಲೀಸ್ ಬೆಲ್ಟು? ಅದನ್ನೆಲ್ಲ ಕಾಲ್ ಕೆಳಗಾಕಿ ತುಳಿದು ಈ ಗೌಡ ಕೊಟ್ಟ ಲಂಚದಾಸಿಗೆ ಕೆಂಚನಾಗಿ ಇಂಥ ಪವಿತ್ರ ತಾಯಿಯನ್ನು ಲಂಚಕ್ಕೆ ಕೈ ಒಡ್ಡಿಸಿದೆಯಲ್ಲ, ಅಂತ ಬಂಡ ಸೂಳಿಯ ಮಗ.
ಇನ್ಸ್ಪೆಕ್ಟರ್, ಇದು ಎಂತ ಅವಮಾನದ ಮಾತು!
ಎಳೆದುಕೊಂಡು ನಡಿ ಇವನನ್ನು.
ಗೌಡ, ಈ ಶಕ್ತಿ ಜೈಲಿಗೆ ಹೋಗುತ್ತಾನೆಂದು ತಿಳಿದು ಏನಾದರೂ ನನ್ನ ಮನೆತನಕ್ಕೆ ದ್ರೋಹ ಬಗೆದಿದ್ದಾದರೆ ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡಿದ್ದರು ಯಾಗಿ ಬಂದು ನಿನ್ನ ತಾಯಿಯ ಭೂಗರ್ಭವನ್ನೇ ಹರಿದು ಹಾಕಿ ನಿನ್ನನ್ನು ಹಿಡಿದು ತಂದು ನಿನ್ನ ರುಂಡವನ್ನೇ ನಿನ್ನ ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ ನನ್ನಪ್ಪನ ರಕ್ತಕ್ಕೆ ಹುಟ್ಟಿದ ಮಗನಲ್ಲ ಗೌಡ. ಮಗನೇ, ಮಗನೇ, ನೆನಪಿರಲಿ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಗೆಲ್ಲುವುದು ಗೆಲ್ಲುವ ಗೆಲ್ಲುವುದೇ ಅನ್ಯಾಯ.
ನನ್ನ ಆಸೆಯಂತೂ ಈಡೇರಿತು. ಇವನಿಗೆ ಮಾತ್ರ ಜೀವಾವಧಿ ಶಿಕ್ಷೆ ಆಗುವಂತೆ ಮಾಡಬೇಕು. ಹಾಗೇನಾದರೂ ತಾವು ಮಾಡಿದರೆ ನನ್ನ ಆಸ್ತಿಯಲ್ಲಿ ಅರ್ಧ ಭಾಗ ನಿಮಗೆ ಬರುತ್ತದೆ. ಓಕೆ.
ನಾನಿನ್ನು ಬರುತ್ತೇನೆ.
ಹೋ
Tiger, tiger, tiger. Danger, danger, danger.
ಆದರೂ ಚೆನ್ನಾಗಿ ಅರ್ಥ ಮಾಡಿಕೊಂಡಿಯಾ ಈ ಗೌಡ ಎಂತವನೆಂಬುದನ್ನು? ನಿನ್ನಣ್ಣ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಬರುವವರೆಗೆ ನನ್ನ ಸೇಡಿನ ಬಾಣ ಊಡಿ ಬಿರುವೆ ಆ ನಿನ್ನ ಹೆಂಡತಿ ಅತ್ತಿಗೆರ ಮೇಲೆ. ಆ ಕಿಡಿ ಮತ್ತಿನಿಂದ ಅಗಲಿಸುವೆ ಗಂಡ ಎಂದಂದ್ರೆ. ಆಮೇಲೆ ಅವರಿಬ್ಬರನ್ನು ಹಪ್ಪಿ ಮುದ್ದಿಟ್ಟು ನಿನ್ನೆಲ್ಲ ಆಸ್ತಿಯನ್ನು ಎತ್ತಿ ಹಾಕಿ ನಿನ್ನನ್ನು ಕಳಿಸುವೆನು ಯಮರಾಜನ ಸೇವೆ ಮಾಡಲಿಕ್ಕೆ. ಮುಕ್ತಾಯಗೊಳ್ಳುತ್ತದೆ ನನ್ನ ಸೇಡೆಂಬ ಕ್ರಾಂತಿಕಾರಿ ಮೊದಲನೆಯ ಪ್ರಯೋಗ.
ನನ್ನ
ಯಾಕ್ ಚೆನ್ನಿ ಏನ್ ಹೊಕ್ಕೈತಿ?
ಎನ್ನಕ್ಕೇತಿ
ಎದ್ರಾಗ ಹೊಕ್ಕೈತಿ?
ಕೊಂಡಾರ್ದಾಗ ಹೊಕ್ಕೇತಿ.
ಒಗ್ಗ ಇನ ಮಂಜಳಾಗಲಿ ಹಿಂಗರ ಹೇಳ. ಹೊಕ್ಕೈತಿ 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 ಅಂದ್ರ ಮತ್ತ ಯಾವಲ್ಯಾರ ಹೊಕ್ಕೈತಿ ಅಂತ ನಾ ಎಷ್ಟ್ ಗಾಬರಿ ಗೊತ್ತೇನ?
ಏಯ್, ಏನಂದಿ?
ಏನಂದಿಲ್ಲ, ಹೂ ಮರ ಬಿಟ್ಟು ಎಮ್ಮಿ ಕಾಯಕತ್ತಿಯಲ್ಲ ಅಂದೆ.
ಮತ್ತೇನ್ ಮಾಡೋದು, ನಮ್ಮಪ್ಪ ಕೊಟ್ಟ ಬಡ್ಡಿ ಸಾಲದಾಗ ಒಂದ್ ಎಮ್ಮಿ
ತಗೊಂಬಂದಿದ್ದ ಅದನ್ನ ಕಾಯಕಂತೇಳಿ ಬಂದಿದ್ ನೋಡು.
ಅಲ್ಲಲೇ ಚನ್ನಿ, ಹೂ ಮರ ಹುಡುಗಿ ಹೂ ತರ್ತಾಳಂತ ಅವಸರ್ಲೇ ಗಾಡಿ ಓಡ್ಸ್ಕೊಂಡ್ ಬಂದ್ರೆ ಹೂ ಕಳದ್ ಬಿಟ್ಟು ಒಯ್ಕೊಂತ ನಿಂತ್ಬಿಟ್ಟಿಯಲ್ಲ.
ಏ ಇಲ್ಲ, ನೀ ಕಬಡ್ಡಿ ಆಡ್ಕೊಂತ ನಿಂದಿರ್ತೀನಿ ಹೊಯ್ಕೊಲಾರ್ದಲ್ಲಿ. ನಂದು ಕಳೆದಂತ ಹೊಯ್ಕೊಳಕತ್ತೀನಿ.
ಹೆಂಗಾರ ಒಂದ್ ನಿಂತ್ಕೋಬೋದು.
ಅಲ್ಲ, ನಿನ್ ತರ ಏನು ಆರಾಮ್ ಪಗಾರ ತಿನ್ನಂಗಿಲ್ಲ ನಾವು. ದುಡಿಬೇಕು, ನಾವು ತಿನ್ನಬೇಕು. ನನ್ನ ಸಂಕಟ ನನಗ, ನಿನ್ನ ಸಂಕಟ ನಿನಗ.
ಯಾಕ್ ಚನ್ನಿ, ಏನು ನಿನ್ನ ಸಂಕಟ? ನಾನು ಪರಿಹಾರ ಮಾಡ್ತೀನಿ.
ಅಂದ್ರ
ಏಯ್, ಇದು ಯಾವ ದೊಡ್ಡ ಮಾತ್ಲೇ ಚನ್ನಿ, ಪಂಚಾಯತಿ ಪ್ರಧಾನನೇ ನಮ್ಮ ಅವಧಾನ. ಐದೇ ಐದು ನಿಮಿಷನ್ಯಾಗ ಆ ಎಮ್ಮಿ ನಾನ್ ಬಿಡಿಸ್ಕೊಂಡು ಬರ್ತೀನಿ.
ರೊಕ್ಕ ಬಾಳ ಖರ್ಚ,
ಆದರೆ
ಆದರೆ ರೊಕ್ಕ ಬಾಳ ಖರ್ಚಾಕದ.
ಛೇ, ನಿನ್ನ ಓಕೆ, ನೀ ಇನ್ನೂ ದೂರ ಉಳಿದ್ಬಿಟ್ಟೆ
ನಿನ್ ಸಂಕಟಕ್ಕೆ ನನಗ ತಡಿಲಾಗಂಗಿಲ್ಲ.
ನೋಡ್ಲೇ ಚನ್ನಿ.
ಹಾ
ಗಂಡಿಗೆ ಒಂದು ಹೆಣ್ಣು ಜೋಡ ಅದಲೇ ಸಂಸಾರ ನಡಿತೈತೆ.
ಹಾ
ಈಗ ನೋಡು, ಗಂಡಿಗೆ ಒಂದು ಹೆಣ್ಣು ಜೋಡ ಅದಲೇನೆ ಹೆಂಗ ನಿನ್ನ ಕೊಂಡವಾಡದ ಎಮ್ಮಿ ಸಂಪ್ ನಿದ್ದಿ ಹೊಡೆಯಕತ್ತೈತೆ.
ಹಾ ಬಂಡ ಜಗಬಂಡ,
ನೀನೊಪ್ಪಿದರೆ ನಾ ಹಾಕುವೆ ನಿನ್ನ ಜಡಿಗೆ ಹೂವಿನ ಹಾರ.
ನೀವೇನು ನಮ್ಮೂರ್ ಹಮ್ಮಿರ?
ನೀನೊಪ್ಪಿ ಕೈ ಹಿಡಿದು ಬಾಳಿದರೆ ಬಾಳ ಬೆಳೆಯೋದು ನಮ್ಮಿಬ್ಬರ ಪ್ರೇಮ ಸಮ್ಮಿಲನ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಠನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಠನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡುದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಠನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಠನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಿದಾಗ ಬಾರ ನನ್ನ ಇಲ್ಲಿಲ್ಲ, ಗೆಳತಿ ನುರುವಗ ಮುಂದಿಂದ ಸಜ್ಜಾಗಿ ನಿಂತನಾಗಿಲ್ಲ, ಏನಾಗುತ್ತೈತಿ ಹಗಲಿ ಗೆಳತಿಲ್ಲ ಸಂಬಂಧ, ಏನಾಗುತ್ತೈತಿ ಅಗಲಿ ಗೆಳತಿಲ್ಲ ಸಂಬಂಧ.
ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಂದ ಮನಸ ಮಾಡಿ ಪ್ರೀತಿ ಮಾಡಿದಾಕಿ, ತೋಡಗನಲ ಬಿಟ್ಟುಕೊಂಡ ಸಾಲಿಗೆ ದೀನ ಮಗುವಾಕಿ, ಹೈಸ್ಕೂಲ ಚೂಡಿ ಮ್ಯಾಲೆ ಬಾಳ ಚಂದ ಕಾಣಾಕಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಗೆಳತಿ ಬಾಳ ಹಂಬಲ, ನನ್ನ ಬಾಳು ಏನು ಅನ್ನುವಂಗಾಗಿ ಊತವದ ಮ್ಯಾಲ. ನಡಬೂರಾಗ ನಡೆದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದನಲ್ಲ ಎರೆ ಹಂಜಿಕೆ ನನಗಿಲ್ಲ. ಲಾ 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 ಲಾ.
ಆ, ಹೋಯ್ತವೋ ಎಲ್ಲ ಹೋಯ್ತು. ಏನಿ ಮೌನ ಎಮ್ಮೆ ಕಾಯಿ ಅಂತ ಕಳಿಸಿದ್ರ ಈ ಕಮ್ಮಿ ಜಾತಿ ಊಟ ಹರ್ಯಾಡಿ ಕೂಡ ಕುಂತಲ್ಲೋ ನಿಮ್ಮ ಮೌನ.
ಯಾರ ಯಾರು ಕುಣಿಯಾಕತ್ತಾರ?
ಏನ್ ಮಾಡ್ಕೊಳ್ಳಿ ನಿನ್ನ ಸಲುವಾಗಿ?
ನಾ ಕುಣಿಯಾಕತ್ತಿಲ್ಲ.
ಮತ್ತೆ ಚಕ್ಕಿ ಬಡ್ಕೊಂಡ್ ಹಣ ಕುಂತಿದ್ದೆಲ್ಲ.
ಹಾಗೆ ಬರೀ ನನ್ನ ಬಗ್ಗೆ ಆಸಕ್ತಿ.
ನಿನ್ನ ಕೊಳ್ಳಿಗೆ ಅಡ್ಡ ಬರೋದು ಒಂದರಿಂದ ಟೋನಿ ಮೌನ.
ಯಪ್ಪ, ಇವ ಐತಲ್ಲ, ನಾನು ಎಮ್ಮೆ ತಗೊಂಡ್ ಹೊಂಟಿರ್ತೀನಲ್ಲ, ಹಿಂದಿಂದ ಕೂದಾಡ
ಮತ್ತೆ ಚಕ್ಕಿ ಬಡ್ಕೊಂಡ್ ಹೇಳಕ್ ಕೂತಿದ್ದೆನವ.
ಇಲ್ಲಪ್ಪ, ಇವ ಐತಲ್ಲ, ನಂದ್ ಎಮ್ಮೆ ಕೊಂಡಾಡ್ದಾಗ ಹಾಕಿ ಬಿಡಿಸ್ಕೊಂಡ್ ಬಾ ಅಂತ ಹೇಳಕ್.
ಯಾಕವ್ವ, ಏನಾತ ನಿನ್ನ ಎಮ್ಮಿಗ? ಏ ಏನಾಗುತ್ತ ನಿನ್ನ ಎಮ್ಮಿಗೆ?
ಕೊಂಬ ಅಂದ್ರ ಎಮ್ಮಿ ಅಲ್ಲೇ ಕಡೆನೆ ಒದ್ದ ಬಿಟ್ಟೈತಲ್ಲ.
ಏ ಅಪ್ಪ ಡಾಕ್ಟರ್ ಸಾಬ, ನೀನು ಕ್ವಾ ನನ್ನ ಎಮ್ಮಿ ನೋಡಿಗಡೆ ನಿನ್ನ ಕ್ವಾಣನ ಮಾರಿ ಕುಡ್ಕೊಂಡು ಹೋಗಕ್ ಬರಲ್ಲ ಹೋಗ್ ನಿನಗ.
ನಾನ್ ಯಾಕೆ ಬರಕ್ ಹೋಗ್ಲು ಮಾಮ? ನನ್ನ ಕ್ವಾಣ ನೋಡಿದ್ರ ಎಮ್ಮಿ ಹಂಗ ಸಂಕದ ತಾಳ ನೋಡ, ಅಲ್ಲಿಗೆ ಓಡಿ ಬಂತು.
ಸುಳ್ಳು ಹೇಳ್ತಾನ, ಬರೇ ಸುಳ್ಳು ಹೇಳ್ತಾನ. ತಡಿ, ಅವಸರ ಮಾಡು. ಇವ ಐತಲ್ಲ, ನನ್ನ ಎಮ್ಮಿಯಿಂದ ಕ್ವಾಣ ತಗೊಂಡ್ ಹಿಂದಿಂದ ಬರ್ತಾನ. ಬೇಕಾದ್ರೆ ಕೇಳ ಅವ್ರ ಅವ್ರ.
ಲೇ ಅಪ್ಪ, ಏ ಓ ಮಗಳ, ನಿನ್ ಎಮ್ಮಿ ನೋಡಿ ಅವ್ನ ಕ್ವಾಣ
ಮಾವ ನಿನ್ನ ಮಗಳ ಐತಿ ಬಾರಿ ಪೀಸ, ನೋಡಾಕ ಬಂದಾಗಿದ್ದ ಸಣ್ಣ ಕೂಸ, ಏನ ಬೆಳೆಸಿದಿ ಮನಗಂಡ ಮಸ್ತ ಬಾರಿ ಐತಿ ಪೀಸ, ಮನಗಸಿದಿ ಪೀಸ. ಮಾವ ನಿನ್ನ ಮಗಳ ಐತಿ ಬಾರಿ ಪೀಸ, ನೋಡಾಕ ಬಂದಾಗ ಸಣ್ಣ ಕೂಸ, ಏನ ಬೆಳೆಸಿದಿ ನಿನ್ನ ಗಂಡ ಮಸ್ತ ಬಾರಿ ಐತಿ ಪೀಸ, ನೋಡಿ ಅದೇ ಹುಚ್ಚ ಬಾರಿ ಐತಿ ಪೀಸ, ಆದಿ ಅದೇ ಹುಚ್ಚ.
ನಮ್ಮ ಅಪ್ಪ ಬರ್ರಿ ಒಳಗ ಹೊಂಟಲ್ಲ, ಅಜ್ಜಿ ಇಟ್ಟಿ ಏನ್ ಎಲ್ಲಾರ ಒಳಗ ಹೊಂಟ ಹೋಗ್ಬಿಟ್ಟವ. ಏನ್ ಮಾಡ್ಲ? ಟಾಟಾ ಟಾಟಾ.
ಓಕೆ.
ಏ, ನಮ್ಮಪ್ಪ ಬಂದ ಹೋಗಿ ಚಾ ಕೊಡಿಸ್ತೀನಿ, ಕುಡಿಸ್ಬಾ.
ಮಗನ ಚೆನ್ನ, ಏನ ಚೆನ್ನಿ, ತೆಲಿಗೆ ಪುಡಿ ತೆಕ್ಕಿ ನಿನ್ನಂತ ಮಾಡ್ಕೊಂಡಿಯಲ್ಲ. ಅಲೇ ಚೆನ್ನ, ಅದ್ ಹೆಂಗ ಮಾಡ್ಕೊಂತೀನಿ ನಾನ ನೋಡೇ ಬಿಡ್ತೇನೆ. ದಾಟಿ ಹೋದಿ ನಮ್ಮೂರ ಆಟಿ
ಬರೇ ನಿನ್ನ ದಾಸ. ಆರ್ಯ ಹುಡುಗ ಉಳಿಲಿಲ್ಲ ಮತ್ತ ಕಲ್ಬಲ್ಲಿ ಬಿಡಗೊಂದೆಲ್ಲ ನೀ ಮಾಡಿದಿ, ನೀ ಮಾಡಿದಿ. ಮಾಡ್ತಿ ಬಂಟಿ ನಮ್ಮೂರ ದಾಸ, ಎಲ್ಲ ಮಾಡಿದಿ ದಾಸ. ಗೆಲ್ದು ಬರೇ ನಿನ್ನ, ಬರೇ ನಿನ್ನ ದಾಸ, ಬರೇ ನಿನ್ನ ದಾಸ.